ಯೂಸ್ ಮಾಡ್ಬೋದು. ಇದು 32 ಬ್ಲೇಡ್ ಬರುತ್ತೆ. ಇದರಲ್ಲಿ ಅಡ್ಜಸ್ಟಬಲ್ ಸೈಜ್ ಬರುತ್ತೆ. ಕಮ್ಮಿ ದಾಯ ಇರುತ್ತೆ. ಟ್ಯಾಕ್ಟ್ರಿ ಎಲ್ಲೆಲ್ಲಿ ಹೋಗಲ್ಲ ಅಲ್ಲೆಲ್ಲ ಹೊಡ್ಕೊಬೋದು ಇದನ್ನು. ಕಮ್ಮಿ ದಾಯ ಇರುತ್ತೆ. 2 ಅಡಿ, 1.5 ಅಡಿ, 3 ಅಡಿ ಈ ಥರ ಮಾಡ್ಕೊಬೋದು. ಇದು ಪ್ರೈಸ್ ಬಂದ್ಬಿಟ್ಟು 30,000 ಕೊಡ್ತಿದ್ದೀವಿ ಸರ್. ಇದು ಕರ್ನಾಟಕದಾದ್ಯಂತ ಫ್ರೀ ಡೆಲಿವರಿ ಇರುತ್ತೆ. ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ, ರೈತ ಸುಖೀಭವ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಅಡ್ರೆಸ್ ಬಂದು ಚಿಕ್ಕಮಗಳೂರು ಡಿಸ್ಟಿಕ್ಕು ತರೀಕೆರೆಯಲ್ಲಿರೋದು. ತರೀಕೆರೆಯಲ್ಲಿ ಕೋಡಿ ಕ್ಯಾಂಪು, ಕೋಡಿ ಕ್ಯಾಂಪಿಂದ ಬಜಾಜ್ ಶೋರೂಮ್ ಪಕ್ಕ ಇದೆ. ಕಾರ್ತಿಕ್ ಆಟೋಮೊಬೈಲ್ಸ್ ಆಪೋಸಿಟಲ್ಲಿರೋದು ಶ್ರೀ ಮಾರುತಿ ಅಗ್ರಿಕೇರ್ ಅಂತ. ಎಲ್ಲ ಬನ್ನಿ, ವಿಸಿಟ್ ಮಾಡಿ. ರೈತರಿಗೆ ಏನೇನು ಬೇಕು ಎಲ್ಲ ಅನುಕೂಲಗಳನ್ನ ನಾವು ಮಾಡ್ಕೊಡ್ತಿದ್ದೀವಿ ಇಲ್ಲಿ. ನೋಡಿ, ರೈತರಿಗೆ ಆಗೋಂಥ ಎಲ್ಲ ಮೆಟೀರಿಯಲ್ಗಳು ನಮ್ಮ ಹತ್ರ ಇದ್ದಾವೆ. ಈಗ ನಾನು ಮಾತಾಡ್ತಿರೋ ವಿಷಯ ಬಂದ್ಬಿಟ್ಟು ಪವರ್ ವೀಡರ್ ಬಗ್ಗೆ ಮಾತಾಡ್ತಿದ್ದೀನಿ. ಇದು 7 HP power weeder, 208 CC ಬರುತ್ತೆ. ಇದು ಗಂಟೆ ಪೆಟ್ರೋಲಿಗೆ 2ರಿಂದ 2.25 ಗಂಟೆ ಮೈಲೇಜ್ ಬರುತ್ತೆ ಇದು. ಇದನ್ನ ನಾವು ಯಾವುದಕ್ಕೆ ಯೂಸ್ ಮಾಡಿ, ಯಾವುದಕ್ಕೆಲ್ಲ, ಯಾವ ಯಾವ ಕೆಲಸಕ್ಕೆಲ್ಲ ಯೂಸ್ ಮಾಡ್ತೀವಿ ಅಂದರೆ ಅಡಿಕೆ, ತೆಂಗು, ಬಾಳೆ, ಆಮೇಲೆ ತರಕಾರಿ ಬೆಳೆಗಳಲ್ಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು.